ಭಾರತೀನಗರದ ಮದ್ದೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿರುವ ವಂಶಿ ಸೌಹಾರ್ದ ಸಹಕಾರಿ ಸಂಘದ 2025-2026ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಘದ ಅಧ್ಯಕ್ಷರಾದ ಬಿ ಸಿದ್ದಯ್ಯರವರು ಮಾಡಿದ್ದರು. ನಂತರ ಮಾತನಾಡಿ, ಇಂದಿಗೆ ಒಂದು ವರ್ಷವಾಯಿತು. ನಮ್ಮ ವಂಶಿ ಸೌಹಾರ್ದ ಸಹಕಾರಿ ಸಂಘದಲ್ಲಿ ನಿರ್ದೇಶಕರುಗಳು 10 ಜನರಿದ್ದಾರೆ. ಷೇರುದಾರರು 255 ಜನ ಇದ್ದಾರೆ. ಚೆನ್ನಾಗಿ ಬೆಳೆಯುತ್ತಿದೆ. ಪರಸ್ಪರ ಸಹಕಾರವಿಲ್ಲದ ಮನುಷ್ಯನ ಪ್ರಗತಿ ಅಸಾಧ್ಯ. ವಿನಾ ಸಹಕಾರ ನಹಿ ಉದ್ದಾರ್ ಎಂದು ತಮ್ಮ ಭಾಷಣದಲ್ಲಿ ಹೇಳಿದರು.
ಜಾಸ್ತಿ ಒತ್ತಾಯ ಮಾಡಲ್ಲ. ಹಾಗಾಗಿ ಇರ್ತಕ್ಕಂಥ ಅಭಿಮಾನ ಇಟ್ಟು 250 ಜನ ಬಂದಿರ್ತಕ್ಕಂಥವ್ರು. ಹಾಗಾಗಿ ಏನು ಇಲ್ಲಿ ಗಂಟ ನಡೀತಾ ಇದೆ, ನಡೀತಾ ಇರ್ತಕ್ಕ ನಮಗೆ ಬಂಡವಾಳ ಬಂದಿದೆ. ಬಂಡವಾಳ ಎಷ್ಟು ಅಂದರೆ ಸದಸ್ಯರಿಂದ ಷೇರು ಬಂಡವಾಳ 7,26,000 ರೂಪಾಯಿ ಬರುತ್ತೆ. 7,26,000 ಸದಸ್ಯರಿಂದ ಬಂದಿರೋದು. ಅಂದರೆ ಒಬ್ಬ ಸದಸ್ಯ ತಾವು ಒಂದು ಶೇರಿನ ಮುಖ ಬೆಲೆ 2,000. ಅದರಲ್ಲಿ ಅದು ಶೇರನ್ನು ವಾಪಸ್.
ಉಪಾಧ್ಯಕ್ಷರಾದ ಗಿರೀಶ್, ನಿರ್ದೇಶಕರುಗಳಾದ ಪೂರ್ಣಪ್ರಕಾಶ್, ಶರತ್, ಕುಮಾರ್, ಆನಂದ್, ಮಹೇಶ್, ಮಧು, ಬೋರೇಶ್, ತನುಜಾ, ಮಾನಸ, ಪುಟ್ಟರಾಜು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇದ್ದರು.